ಪತ್ರಕರ್ತ, ಉಪನ್ಯಾಸಕ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪತ್ರಿಕೋದ್ಯಮವನ್ನು ಮಾಡ್ತಾ ಬಂದಿದ್ದೇನೆ. ಹದಿನೆಂಟು ವರ್ಷಗಳ ಕಾಲ ಟಿವಿ ಕೆಲಸ, ಒಂದು ಆರು ವರ್ಷಗಳ ಕಾಲ ಪತ್ರಿಕೆ ಕೆಲಸ, ಈಗ ಡಿಜಿಟಲ್ ಮೀಡಿಯಾ ಎರಡು ಸೇರ್ಕೊಂಡಂತೆ. ಹಾಗಾಗಿ ನನಗೆ ಕೊಟ್ಟಿರುವಂಥ ವಿಷಯ ಪತ್ರಿಕೆ, ದೃಶ್ಯ ಮಾಧ್ಯಮ ಮತ್ತು ಡಿಜಿಟಲ್ ಮಾಧ್ಯಮ ಅಂತೇಳಿ. ಇದು ಈಗಿನ ಕಾಲಘಟ್ಟಕ್ಕೆ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಶಕ್ತಿಯುತವಾದಂಥ ಸಬ್ಜೆಕ್ಟ್ ನಾನು ಕೂಡ ಭಾವಿಸ್ತೇನೆ. ಯಾಕೆ ಅಂತಂದ್ರೆ ಪ್ರಸ್ತುತ ಪತ್ರಿಕೆಗಳ ಶಕ್ತಿ, ಟಿವಿಗಳ ಶಕ್ತಿ, ವಿಶೇಷವಾಗಿ ಡಿಜಿಟಲ್ ಮೀಡಿಯಾಗಳ ಶಕ್ತಿಯನ್ನು ನೀವೆಲ್ಲರೂ ಕೂಡ ಗಮನ ಹರಿಸಿದ್ದೀರಿ. ನಾನು ಕೇವಲ ವಿಚಾರ ಸಂಕಿರಣದಲ್ಲಿ ಉಪನ್ಯಾಸ ಮಾಡುವ ಬದಲು ಹಾಗೆ ಒಂದು ಹತ್ತು ಸೆಕೆಂಡ್ ನಿಮ್ಮ ಜೊತೆಗೆ ಸಂವಾದ ಕೇಳಬೇಕು ಅಂತ ಬಯಸ್ತೇನೆ. ಸೊ ಇಲ್ಲಿ ಬಂದಿರೋದ್ರಲ್ಲಿ ಎಷ್ಟು ಜನ ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀರಿ? ಕೈ ಎತ್ತಿ. ವೆರಿ ಗುಡ್, ಒಂದು ಫಾರ್ಟಿ ಪರ್ಸೆಂಟ್. ನೈಸ್. ಎಷ್ಟು ಜನ ಟಿವಿ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ದೀರಿ, ಕೆಲಸ ಮಾಡ್ತಿದ್ದೀರಿ? ಕೈ ಎತ್ತಿ. ಓಕೆ. ಎಷ್ಟು ಜನ ಡಿಜಿಟಲ್ ಮೀಡಿಯಾ ಅಂದ್ರೆ WhatsApp, Facebook, Twitter, Instagram, YouTube, Google, Google Plus ಅದರಲ್ಲಿ ಎಲ್ಲರೂ ಕೂಡ ಕೈ ಎತ್ತಿ. Very good. So ನೀವೆಲ್ಲರೂ ಕೂಡ ನನ್ನ ವಿಷಯಕ್ಕೆ ಜೊತೆಗಿದ್ದೀರಿ ಅಂತ ಅರ್ಥ. ಸೊ ಫಸ್ಟ್ ಟೈಮ್ ನಾನು ಹೇಳ್ತಿರೋಂಥದ್ದು ಏನು ಅಂತಂದ್ರೆ, ನಾನು ಗುಡಿಸಲಲ್ಲೇ ವಾಸ ಮಾಡಿಕೊಂಡು ಬಂದಿದ್ದೇನೆ, ಶೀಟಿನ ಮನೆಯಲ್ಲೂ ಕೂಡ ವಾಸ ಮಾಡಿಕೊಂಡು ಬಂದಿದ್ದೇನೆ, ಬಿಲ್ಡಿಂಗ್ ಅಲ್ಲಿ ವಾಸ ಮಾಡಿದ್ದೇನೆ, ಈಗ ಬಂಗ್ಲೆ ಜೊತೆ ನಿಂತಿದ್ದೇನೆ, ನಿಮ್ ಬಂಗ್ಲೆ ಜೊತೆಗೆ. ಸೊ ನನ್ನನ್ನ ಬಂಗ್ಲೆಯವರು ಯಾಕೆ ಕರೆದ್ರು ಅಂತಂದ್ರೆ, ಸೊ ವಿಚಾರ ಸಂಕಿರಣದಲ್ಲಿ ವಿಷಯ ಮಂಡಿಸ್ಬೇಕು ಅಂತ. ನಿಜವಾಗ್ಲೂ ಬಹಳ ಖುಷಿ ಸಂಗತಿ ಸ್ನೇಹಿತರೆ. ಸೊ ಈ ನಾನು ಈಗ ಮಾತಾಡುವಂತ ವಿಷಯ ಪ್ಯೂರ್ಲಿ ಪ್ಯೂರ್ ಅಕಾಡೆಮಿಕ್ ವಿಷಯ ಇರ್ತದೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಉಪನ್ಯಾಸಕನಾಗಿ ಮೇಷ್ಟ್ರಾಗಿ ಯಾವ ರೀತಿ ವಿಷಯ ಮಂಡಿಸ್ಬೋದೋ ಆ ರೀತಿ ಇರುತ್ತೆ ಅಂತ ಭಾವಿಸ್ತೀನಿ. ಯಾಕೆಂದ್ರೆ ವೇದಿಕೆ ಮೇಲೆ ಕುಂತಿರುವಂತ ಚೇತನ್ ಅವರು ಈ ನಾಡಿನ ಅತ್ಯಂತ ಶ್ರೇಷ್ಠ ಚಿಂತಕರು. ನಾನು ಶ್ರೇಷ್ಠ ಅಂತ ಪದ ಬಳಸ್ತಿದ್ದೀನಿ, ಅದರಲ್ಲೂ ಯುವ ಚಿಂತಕರು. ಯಾವುದೇ ವಿಷಯಗಳಿರಲಿ, ಕಾಂಟ್ರವರ್ಷಿಯಲ್ ವಿಷಯ ಇರಲಿ, ಸಾಫ್ಟ್ ಇರಲಿ, ಸಾತ್ವಿಕ ಇರಲಿ, ನುಗ್ಗಿ ಕಬಡ್ಡಿ ಆಡುವಂತ, ವಾಲಿಬಾಲ್ ತಟ್ಟುವಂತ ಯುವ ನಾಯಕ. ಸ್ನೇಹಿತರು, ಇವತ್ತು ಪತ್ರಿಕೆಗಳ ಶಕ್ತಿ ಎಷ್ಟಿದೆ? ಫಸ್ಟ್ ಟೈಮ್ ನಾವು ಯಾವುದೇ ಸಂಘಟನೆ ಇರುವಂತ ಪತ್ರಿಕೆ ತಿಳ್ಕೋಬೇಕಾದ್ದೇನು ಅಂತಂದ್ರೆ, ನಮ್ಮ ರಾಜ್ಯದಲ್ಲಿರುವಂತ ಪತ್ರಿಕೆಗಳು ಎಷ್ಟು ಅಂತ, ಅದು ರಾಜ್ಯ ಮಟ್ಟದ ಪತ್ರಿಕೆಗಳು ಎಷ್ಟು, ಆ ರಾಜ್ಯ ಮಟ್ಟದ ಪತ್ರಿಕೆಗಳ ಸಂಪಾದಕರು ಯಾರ್ಯಾರು, ಹೌದಿಲ್ಲ ಹೇಳು? ತುಂಬಾ ಜನಗಳು ಸಂಪಾದಕರಾಗಿರ್ತಾರೆ ನೀವು. ಆದ್ರೆ ಸಂಪಾದಕರು ಹೆಂಗಾಗ್ತಾರೆ ಅಂತಂದ್ರೆ, ಆರನೇ ಒಂದು ಅರ್ಜಿ ಹಾಕಿ ಆರನೇ ಒಂದು ನಂಬರ್ ಬಂದ್ಬಿಟ್ಟು ಸಂಪಾದಕರು ಅನ್ಕೊಂಡಿರ್ತೀರಿ.
ಅದಲ್ವಾ? ಇದು ನಿಮ್ಮ ಭಾವನೆ, ತಪ್ಪಲ್ಲ, ಅದು ಅಕ್ಷರಶಃ ಸತ್ಯ ಕೂಡ. ಆದ್ರೆ ಸಂಪಾದಕನಾಗಬೇಕು ಅಂತಂದ್ರೆ ನಾನು ಕೂಡ ಪ್ರಾಕ್ಟಿಕಲ್ ಕೆಲಸ ಮಾಡ್ಕೊಂಡ್ ಬಂದಿರೋದು. ಗಂಗಾಧರ್ ಸರ್ ಒಂದು ಮಾತು ಹೇಳಿದ್ರು, ಸ್ಟ್ರಿಂಜರ್ ಅಂತ. ಸ್ಟ್ರಿಂಜರ್ ಅಂತ ಗೊತ್ತಿರ್ಬೇಕಲ್ಲ, ಬಿಡಿಸುದ್ದಿ ವರದಿಗಾರ ಅಂತ. ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಆರಂಭವಾದಾಗ ಬಿಡಿಸುದ್ದಿ ವರದಿಗಾರನಾಗಿದ್ದೆ ಹೋಬಳಿಗೆ. ಅಲ್ಲಿ ತಾಲೂಕು ವರದಿಗಾರನಾದೆ, ನಂತರ ಜಿಲ್ಲಾ ಸಹಾಯಕ ವರದಿಗಾರ, ಜಿಲ್ಲಾ ವರದಿಗಾರ, ಅದು ಅಂತಿಮ ಅಂತ, ಜಿಲ್ಲಾ ವರದಿಗಾರ ಅಂತಿಮ. ಅದನ್ನ ಬಿಟ್ಟು ಸ್ವಲ್ಪ ಸ್ಟಾಫ್ ಕರೆಸ್ಪಾಂಡೆಂಟ್, ಸ್ಪೆಷಲ್ ಕರೆಸ್ಪಾಂಡೆಂಟ್, ಇವೆಲ್ಲ ಪತ್ರಿಕೆಗಳಲ್ಲಿ ಬರುವಂತದ್ದು. ಅದೇ ಪತ್ರಿಕೆಗಳನ್ನ ನಾವು ಡೆಸ್ಕ್ ಅಲ್ಲಿ ಕೆಲಸ ಮಾಡ್ತೀವಿ ಅಂತಂದ್ರೆ, ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ಕೆಲಸ ಮಾಡ್ತೀವಿ ಅಂತಂದ್ರೆ, ನೀವು ಹೇಳ್ತಿರಲ್ಲ ಸಬ್ ಎಡಿಟರ್ ಅಂತ, ದೊಡ್ಡ ಹುದ್ದೆ ಅಂತ, ತಪ್ಪು ಕಲ್ಪನೆ ಅದು. ಸಬ್ ಎಡಿಟರ್ ಗ್ರಾಮ ಪಂಚಾಯತ್ ಇದ್ದಂಗಲ್ಲಿ. ಏನ್ ಹೇಳ್ರಿ? ಸಬ್ ಎಡಿಟರ್ ಅಂದ್ರೆ ಎಂ ಎಲ್ ಎ ಮಿನಿಸ್ಟರ್ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾಗ ನೀವು ತಪ್ಪು ತಿಳ್ಕೊಂಡಿರ್ತೀರಿ. ಏ ಸಬ್ ಎಡಿಟರ್ ನಾ ಬಂದ್ಬಿಡ್ತೀರಿ ನೀವು. ಎಸ್, ಪತ್ರಿಕೆಗಳಲ್ಲಿ ಸಬ್ ಎಡಿಟರ್ ಕೆಳ ಹಂತದ ಹುದ್ದೆ, ನಂತರ senior sub editor, chief sub editor, news editor, assistant editor, ಆಮೇಲೆ ಎಡಿಟರ್ ಇನ್ ಚೀಫ್. ನೀವು ಹೇಳ್ತಿರಲ್ಲ ಸಂಪಾದಕರು, ಪ್ರಧಾನ ಸಂಪಾದಕರು ಅಂತ, ಸ್ವಲ್ಪ ಗ್ರಹಿಕೆ ಬಹಳ ಮುಖ್ಯ ನಾನು ಕೂಡ ಭಾವಿಸ್ತೇನೆ. ತುಂಬಾ ಜನ ಪತ್ರಿಕೆಗಳು ಸರ್ ನಾನು ಸಬ್ ಎಡಿಟರ್ ಕಂಡ್ರಿ ಅಂತಾರೆ, ಅವ್ರಿಗೆ ಗೊತ್ತಿಲ್ಲ ಕೆಲ ಎಡಿಟರ್ ಸಂಪಾದಕನ ಬಿಟ್ಟು ನೆಕ್ಸ್ಟ್ ಅವರೇ ಅನ್ಕೊಂಡಿರ್ತಾರೆ. ಅಲ್ಲ, ಇದು ಪತ್ರಿಕೆದು. ಟಿವಿಗಳಂತ ಅಂದ್ರೆ ಟಿವಿಗಳಲ್ಲಿ ಕರ್ನಾಟಕ ರಾಜ್ಯದ ಟಿವಿಗಳು ಎಷ್ಟಿವೆ ನೀವು ನೋಡ್ತಾ ಅಷ್ಟೇ ನೀವು. ಆದ್ರೆ ಟಿವಿಯ ಸಂಪಾದಕರು ಯಾರು ನಿಮ್ಗೆ ಗೊತ್ತಾ? ಪ್ರಜಾವಾಣಿ ಸಂಪಾದಕರು ಯಾರು ಕೇಳ್ತೀರ ನಾನು, ಯಾರಿಗೆ ಗೊತ್ತು ಅಂತ? ಪ್ರಜಾವಾಣಿಯ ಸಂಪಾದಕರು ಯಾರಂತ ಗೊತ್ತೇ ಇಲ್ಲ. ಶಾಂತಕುಮಾರ್ ಅಲ್ಲ, ಶಾಂತಕುಮಾರ್ ಸಂಪಾದಕರಾಗಿ ಎಂಟು ವರ್ಷ ಆಯ್ತು. ಈಗ ರವೀಂದ್ರ ಭಟ್ ಏನಕ್ಕೆ ಅಂತಿದ್ದಾರೆ, ರವೀಂದ್ರ ಭಟ್ರು. ಕನ್ನಡ ಪ್ರಭುಕ್ಕೆ ಯಾರು? ರವಿ ಹೆಗಡೆ ಅವರು. ನಾನೆಲ್ಲ ಹೇಳ್ಬೋದು, ನೀವು ಯೋಚನೆ ತಿಳ್ಕೋಬೇಕು ಇವತ್ತಿಂದ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಪತ್ರಿಕೆಯ ಒಂದು ನಾವು ಸಂಪಾದಕರಾಗಿದ್ದೀವಿ ಅಂತಂದ್ರೆ ಇನ್ನು ಉಳಿದಂತ ಪತ್ರಿಕೆ ಸಂಪಾದಕರು ಯಾರು ತಿಳ್ಕೋಬೇಕಲ್ಲ ನಾವು ಕನಿಷ್ಠ ಪಕ್ಷ. ಆ ಪ್ರಜ್ಞೆ, ಜ್ಞಾನ, ಅರಿವಿನ ಬೀಜವನ್ನು ನಾವು ಬಿತ್ಕೊಂಡಿಲ್ಲ ಅಂತಂದ್ರೆ ನಾವು ಸಂಪಾದಕರಾಗಲ್ಲ. ನೀವೆಲ್ಲರೂ ಕೂಡ ಇವತ್ತು ಪ್ರಿಂಟ್ ಮೀಡಿಯಾ ಕೆಲಸ ಮಾಡ್ತಿದ್ದೀರಿ. ಇದೇ ಪ್ರಜಾವಾಣಿ, ಇದೇ ಕನ್ನಡಪ್ರಭ, ಇದೇ ಹೊಸದಿಗಂತ, ಇದೇ ವಾರ್ತಾ ಭಾರತಿ, ಎಲ್ಲ ಪತ್ರಿಕೆಗಳು ಇವತ್ತು ಟಿವಿಗಳಾಗಿವೆ, ಹೌದಲ್ವಾ? ಟಿವಿಗಳಾಗಿವೆ. ಅಂದ್ರೆ ಪ್ರಿಂಟ್ ಮೀಡಿಯಾದಿಂದ ಅವರು ವಿಜುವಲ್ ಮೀಡಿಯಾಕ್ಕೆ ಬಂದಿದ್ದಾರೆ ಅಂತ ಅರ್ಥ. ಅಂದ್ರೆ ನಾವು ಪ್ರಮೋಷನ್ ತಗೊಂಡಿದ್ದೇವೆ. ನೀವೆಲ್ಲರೂ ಕೂಡ ಸಾಕಷ್ಟು ಯೂಟ್ಯೂಬ್ ಅಲ್ಲಿ ಕೆಲಸ ಮಾಡ್ತಿದ್ದೀರಿ ಅಲ್ವಾ? ಯೂಟ್ಯೂಬ್ ಲೋಗನ ಕೂಡ ಮಾಡ್ತಿರ್ತೀರಿ ನೀವು, ಅದು ಡಿಜಿಟಲ್ ಮೀಡಿಯಾ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಾನು ನೀವು ಕುಂತಿರೆಲ್ಲರೂ ಕೂಡ ನಿಮ್ಮ ಸ್ವಂತ ಪತ್ರಿಕೆ ಇರ್ತದೆ ಅಥವಾ ಇನ್ನೊಬ್ಬರ ಪತ್ರಿಕೆಯಲ್ಲಿ ಕೆಲಸವನ್ನು ಮಾಡ್ತಿರ್ತೀರಿ. ಆದರೆ ಆ ಪತ್ರಿಕೆಯ ಗಂಧ, ಗಾಳಿ, ಶಕ್ತಿ, ತಾಕತ್ತು ಗೊತ್ತಿರಲ್ಲ. ತಿಳ್ಕೋಬೇಕು ನಾವು. ತಿಳ್ಕೊಳ್ಳಿಲ್ಲ ಅಂತಂದ್ರೆ ನಮಗೆ ನಾವೇ ಮಾಡಿಕೊಡುವಂತ ಸ್ವಯಂಕೃತ ಅಪರಾಧ. ತುಂಬಾ ಜನ ಸಂಘಟನೆಗಳು ಸಂಘಟನೆ ಕಟ್ಟಿಬಿಡ್ತಾರೆ, ಆದ್ರೆ ಸಂಘಟ ಸಂಘಟನೆಗಳನ್ನು ಕಟ್ಟೋದು ಮುಖ್ಯ ಅಲ್ಲ, ಆ ಸಂಘಟನೆ ಒಳಗಿರೋ ಒಂದು ಶಕ್ತಿಯನ್ನ ತಿದ್ದು ತಿಳ್ಕೋಬೇಕು. ಆಯ್ತು, ನಾನೊಂದು ಪ್ರಶ್ನೆ ಕೇಳ್ತೀನಿ, ನೀವೆಲ್ಲ ಯಾಕೆ ಪತ್ರಕರ್ತರಾದ್ರಿ? ಸೊ ನೀವೆಲ್ಲ ಯಾಕೆ ಪತ್ರಕರ್ತರಾದ್ರಿ? ಟೀಚರ್ ಆಗೋದಾಯ್ತು, ಬೇರೆ ಹುದ್ದೆ ಇದ್ವಲ್ಲ. ಆದ್ರೆ ಪತ್ರಕರ್ತರು ಯಾಕೆ ಹಾಕ್ಬೇಕು ಅನ್ನೋದನ್ನ ಫಸ್ಟ್ ನೀವು ಅರ್ಥಕೋಬೇಕು. ತುಂಬಾ ಜನ ಪತ್ರಕರ್ತರಿಗೆ I D card ಸಿಕ್ಕರೆ ಸಾಕಪ್ಪ ಅಂದಿರ್ತಾರೆ. ಅವ್ರು ಒಂದು ಅಕ್ಷರ ಬರೆಯಕ್ ಬಂದಿರಲ್ಲ ರೀ, ಹಂಗ ಹಾಕ್ಬೇಡಿ ದಯಮಾಡಿ. ಪತ್ರಿಕೆಯಲ್ಲಿರುವಂತ ಶಕ್ತಿ ಟಿವಿಗೆ ಹೋದ ತಕ್ಷಣ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಪತ್ರಿಕೆಯನ್ನು ನಾವು ಪುಟಗಟ್ಟಲೆ ಬರೀತೀವಿ. ಜೊತೆಗೆ ಪತ್ರಿಕೆಗೆ ಯಾವತ್ತೂ ಶಕ್ತಿ ಇರುತ್ತೆ. ಯಾಕೆಂದ್ರೆ ಪತ್ರಿಕೆಗೆ ಸಂಪಾದಕೀಯ ಅಂತಿರುತ್ತೆ. ಟಿವಿಗೆ ಇರುತ್ತಾ? ಡಿಜಿಟಲ್ ಮೀಡಿಯಾಗೆ ಇರುತ್ತಾ? ಇರಲ್ಲ. ಪತ್ರಿಕೆಗೆ ಸಂಪಾದಕೀಯ ಅಂತಿರುತ್ತೆ. ಆ ಪತ್ರಿಕೆ ಆ ಶಕ್ತಿಯ ಮೂಲಕ ಸಂಪಾದಕೀಯದಲ್ಲಿ ಆ ಸಂಪಾದಕ ಬರೆಯಬಹುದು. ಮೊನ್ನೆ ಪಾಕ್ ಯುದ್ಧ ಆತಲ್ಲ, ಎಷ್ಟು ಜನ ವಿಮರ್ಶೆ ಮಾಡಿದ್ದೀರಿ ನೀವು? ಎಷ್ಟು ಜನ ಮಾಡಿದ್ದೀರಿ ನೀವು? ನಿಮಗೆ ಗೊತ್ತಾ ಪಾಕ್ ಯುದ್ಧ ಯಾಕಾತು, ಏನ್ ಮಾಡ್ತಿದ್ದಾರೆ, ದೇಶಕ್ಕೆ ಯಾಕೆ ನೋವಾಯ್ತು ಅಂತ? ಇಲ್ವಲ್ಲ. ಸೊ ನಾವು ಒಬ್ಬ ಸಂಪಾದಕನಾಗಿ ಪತ್ರಿಕೆಯ ಬಗ್ಗೆ ನಿರ್ಣಾಯಕವಾದಂತ ಅಂಶಗಳನ್ನು ತಿಳ್ಕೊಂಡಿರಬೇಕು. ಅಷ್ಟೇ ಅಲ್ಲ, ಸ್ಪಷ್ಟವಾಗಿ ನಾವು ಪ್ರಸ್ತುತ ಇರುವಂತ ವಿಷಯಗಳನ್ನ ಅವಲೋಕನ ಮಾಡಿ, ಅದಕ್ಕೆ ನಾವು ಕರೆಂಟ್ ಇವೆಂಟ್ಸ್ ಅಂತ ಕರಿತೀವಿ. ಟಿವಿಗಳಲ್ಲಿ ಕರೆಂಟ್ ಇವೆಂಟ್ ಅಂದ್ರೆ ಬಡ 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 ಹೊಡೆದಾಡ್ತಾರೆ. ಹಿಂಗಂದ್ರೆ ಸಾಕು, ಟಕ್ಕ ಚೇಂಜ್ ಹೌದಲ್ವಾ? ಪತ್ರಿಕೆಗಳ ಟೈಮ್ ಸಿಗುತ್ತೆ ನಿಮಗೆ, ಇಡೀ ರಾತ್ರಿ ಕುತ್ಕೊಂಡು ಪತ್ರಿಕೆಯನ್ನು ಮುದ್ರಣ ಮಾಡಬಹುದು. ಟಿವಿಗಳಲ್ಲಿ ಹಂಗಲ್ಲ, ಕ್ಷಣಾರ್ಧ ಅಂತ. ಕ್ಷಣಾರ್ಧ ಅಂದ್ರೆ ಒಂದು ಕ್ಷಣಕ್ಕೆ ಅರ್ಧ ತುಂಡು. ಸೊ ನಾನು ಟಿವಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ, ಪತ್ರಿಕೆಯಲ್ಲಿ ಮಾಡಿದ್ದೇನೆ, ಪ್ರೆಸೆಂಟ್ ನಾನು ಡಿಜಿಟಲ್ ಮೀಡಿಯಾದಲ್ಲಿ ಕೂಡ ಕೆಲಸ ಮಾಡ್ತಿರೋದ್ರಿಂದ, ಮಾಡಿಸ್ತಿರೋದ್ರಿಂದ ನನಗೆ ಅದರ ಜ್ಞಾನ, ಅರಿವು, ಪ್ರಜ್ಞೆ ಇದೆ. ನಿಮ್ಗೆ ಕೂಡ ಎಲ್ಲ ಇರಬೇಕು ಅಂತ ನನ್ನ ನನ್ನ ಭಾವನೆ. ಇಲ್ಲ ಸುಮ್ಮನೆ ವೇಸ್ಟ್ ಅಲ್ವಾ? ಎಲ್ಲ ಟೋಲ್ಗೆ ಹೋಗ್ಬೇಕಾದ್ರೆ I D card ತೋರ್ಸೋದು, ಯಾವ್ದೋ ಕಚೇರಿಗೆ ಹೋದ್ರೆ I D card ತೋರ್ಸೋದು. ನೋ, ನಮಗೆ ನಾವೇ I D card ಆಗ್ಬೇಕು, ನಮಗೆ ನಾವೇ I D card ಆಗ್ಬೇಕು. ಇಲ್ಲಿ ಯಾರ ಯಾರ I D card ಬೇಕಿದ್ರಿ? ನೀನು ತಾಕತ್ತಿಂದ, ಶಕ್ತಿಯಿಂದ, ಸ್ಪಷ್ಟವಾಗಿ, ನೈಜವಾಗಿ, ನಿಖರವಾಗಿ ಸುದ್ದಿಯನ್ನ ಬರೆದ್ರೆ ನಿನಗೆ ಯಾರು ಬೇಕಿಲ್ಲ, ಹೌದಲ್ವಾ? ಹಾಗಾಗಿ ಪತ್ರಿಕೆಗೆ ಎಷ್ಟು ಮುಖ್ಯ ಅಂತಂದ್ರೆ ಈ ರೀತಿಯ ಅವಶ್ಯಕತೆ ಬಹಳ ಇರ್ತದೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಆ, ಶಾಶ್ವತ ಲೋಕಾಯುಕ್ತರವರು ನನ್ನ ಭಾವನೆ. ಯಾಕೆಂದ್ರೆ ಲೋಕಾಯುಕ್ತ ಅಂತಂದ್ರೆ ಆ ಗಟ್ಟಿತನವನ್ನ, ಆ ತಾಕತ್ತನ್ನ, ಆ ಶಕ್ತಿಯನ್ನ ತೋರಿದಂತವರು ಸನ್ಮಾನ್ಯ ಶ್ರೀಯುತ ನ್ಯಾಯಮೂರ್ತಿಗಳಾದಂತ ಸಂತೋಷ್ ಹೆಗಡೆ ಅವರಿಗೆ ಆತ್ಮೀಯವಾದಂತ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಒಂದು ದೊಡ್ಡ ಚಪ್ಪಾಳೆಯನ್ನು ತಟ್ಟಿ ಅವರ ಕಾಲಘಟ್ಟಗಳಲ್ಲಿ ಪತ್ರಕರ್ತರಿಗೆ ನಿತ್ಯ ಕೆಲಸವನ್ನ ಕೊಟ್ಟಂತ ಅಗ್ರಗಣ್ಯ ಲೋಕಾಯುಕ್ತರವರು. ಪತ್ರಕರ್ತರನ್ನ ಜಾಣರನ್ನಾಗಿ, ಪತ್ರಕರ್ತರನ್ನ ಬರಹಗಾರರನ್ನಾಗಿ ಮಾಡದಂತ ಏಕೈಕ ಲೋಕಾಯುಕ್ತ ಯಾರಿದ್ರೆ ಅದು ಸಂತೋಷ್ ಹೆಗಡೆ ಸರ್, ಹೌದಲ್ಲ? ಇವತ್ತು ಕೂಡ ಅವರ ಹೆಸರು ಚಿರಸ್ಥಾಯಿಯಾಗಿದೆ. ಹಾಗಾಗಿ ಅವರಿಗೆ ಆತ್ಮೀಯ ಪ್ರೀತಿಯ ಸ್ವಾಗತವನ್ನ ಕೋರ್ತೇನೆ. ಸೊ ಹಾಗಾಗಿ ಸ್ನೇಹಿತರೆ, ಒಂದು ನಾವು ಪತ್ರಿಕೆಗಳನ್ನ ಮತ್ತು ಟಿವಿಗಳನ್ನ ಎಷ್ಟು ಪ್ರೀತಿ ಪ್ರೇಮ ಮಾಡ್ತೇವೋ ಅದಕ್ಕಿಂತ ಹೆಚ್ಚು ಪ್ರೀತಿ ನಾವು ಯಾವ್ದು ಮಾಡ್ತೇವೆ ಇವತ್ತು? ಡಿಜಿಟಲ್ ಮೀಡಿಯಾನ, ಹೌದಲ್ವಾ? ಎಲ್ಲ ವ್ಯಕ್ತಿಗಳು ಕೂಡ ಇವತ್ತು ಕ್ಯಾಮ್ರಾಮನ್ಗಳಾಗಿದ್ದೀರಿ. ಪತ್ರಕರ್ತ ಅಂದ್ರೆ ಕೇವಲ ಸುದ್ದಿ ಬರೆಯುವ ವ್ಯಕ್ತಿ ಅಷ್ಟೇ ಅಲ್ಲ, ಕ್ಯಾಮ್ರಾಮನ್ ಕೂಡ ನಿಜವಾದ ಪತ್ರಕರ್ತ, ಹೌದಲ್ವಾ? ಟಿವಿಗಳಲ್ಲಿ ವರದಿಗಾರನಿಗಿಂತ ಅತ್ಯಂತ ಶ್ರೇಷ್ಠ ಕ್ರಿಯಾಶೀಲವಾದಂತ ಪರ್ಫೆಕ್ಟ್ನೆಸ್ ಇರುವಂತ ಕೆಲಸ ಯಾರು ಗೊತ್ತಾ? ಕ್ಯಾಮ್ರಾಮನ್ದು. ಯಾಕೆಂದ್ರೆ ಟಿವಿಗಳಲ್ಲಿ ಕಾಣುವಂತದ್ದು ಕ್ಯಾಮ್ರಾ ದೃಶ್ಯಗಳು. ಹಾಗಾಗಿ ಇಲ್ಲಿ ಕ್ಯಾಮ್ರಾಮನ್ ಕೂಡ ನಿಜವಾದ ಪತ್ರಕರ್ತನಾಗಿದ್ದಾನೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ಅಂತಾರೆ ಡಿಜಿಟಲ್ ಮೀಡಿಯಾ. ಹಾಗಾಗಿ ಇವತ್ತು ಪತ್ರಿಕೆ ಮತ್ತು ಪತ್ರಿಕೋದ್ಯಮ ಮತ್ತು ಪತ್ರಕರ್ತ ಅನ್ನೋ ಅಂಶ ನೋಡುತ್ತೆ. ಪತ್ರಕರ್ತ ಬೇರೆ, ಪತ್ರಿಕೋದ್ಯಮ ಬೇರೆ, ಪತ್ರಿಕೆ ಬೇರೆ.
ನಮ್ಮ ಗಂಗಾಧರ್ ಸರ್ ಅವರು ಪ್ರಸ್ತಾಪ ಮಾಡಿದ್ರು, ಇವತ್ತೆಲ್ಲ ಪತ್ರಕರ್ತರು ಇವತ್ತು ಒಂದು ರೀತಿಯ ಬೌಂಡ್ರಿ ಸಿಲುಕಿದ್ದೇವೆ ನಾವು, ನೀವಲ್ಲ ನಾವು. ಯಾಕೆಂದ್ರೆ ನೀವು ಯಾವ ಯಾವ ಕಂಪ್ನಿಗಳು ಕೆಲಸ ಮಾಡ್ತಿಲ್ಲ ಸರ್, ಅವರು ಖುಷಿಯಾಗಿದ್ದಾರೆ. ನಾನು ಹಂಗಲ್ಲ, ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ ಅಂತಂದ್ರೆ ನಾನಿವತ್ತು ಜಾಹೀರಾತುದಾರ. ಇಪ್ಪತ್ತೆಂಟನೇ ತಾರೀಕು ನಮ್ಮ ಜೀ ಕನ್ನಡ ನ್ಯೂಸ್ ಅವಾರ್ಡ್ ಕಾರ್ಯಕ್ರಮ ಇದೆ. ಇವತ್ತು ನಮ್ಮ ಮುಖ್ಯಸ್ಥರು ಬರಬೇಕಾಗಿತ್ತು, ಅದನ್ನ ಫೋನ್ ಮಾಡಿದ್ದೆ, ಬರಕಾಗಲ್ಲ ಅರಸು ಅಂತಂದ್ರೆ ಓಕೆ. ಜೀ ಕನ್ನಡ ಅವಾರ್ಡ್ ಕಾರ್ಯಕ್ರಮ ಇದೆ, ನಾನು ಕೂಡ ನಾಲ್ಕು ಜನ ಅವಾರ್ಡ್ಗಳನ್ನು ಕೊಟ್ಟಿದ್ದೇನೆ. ಅದರಲ್ಲಿ ಕಮರ್ಷಿಯಲ್ ಸ್ಟಾರ್ಟ್ ಇರ್ತದೆ, ಅಂದ್ರೆ ನಾವು ಜಾಹೀರಾತುಗಳನ್ನು ಕೊಡ್ಲೇಬೇಕು ಅಂತೇಳಿ. ನಾನು ಸಂತೋಷ್ ಹೆಗಡೆ ಸರ್ಗೆ ಅವಾರ್ಡ್ ಕೊಡಿಸ್ಬೇಕು ಅಂತಂದ್ರೆ ಕೊಡಿಸ್ಬಿಡ್ತೀನಿ. ಆದ್ರೆ ಸಂತೋಷ್ ಹೆಗಡೆ ಸರ್ ಬರುವಂತ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಅಲ್ವಾ, ಆ ಕಾರ್ಯಕ್ರಮ ಜಾಹೀರಾತು ಬೇಕಲ್ಲ, ಅದು ನಾನೇ ಕೊಡಿಸ್ಬೇಕು ಇವತ್ತು. ಯಾಕೆ ಅಂತಂದ್ರೆ ಯಾವುದೇ ಮಾಧ್ಯಮ ಸಂಬಳ ಕೊಡ್ತಾ ಇಲ್ಲ. ಟಿವಿ ನೈನ್, ಸುವರ್ಣ, ಪಬ್ಲಿಕ್ ಕೆಲವೇ ಕೆಲವು ಹೊರತುಪಡಿಸ್ಕೊಂಡು ಸಂಬಳ ಕೊಡ್ತಾ ಇಲ್ಲ. ಎಲ್ಲರೂ ಕೂಡ ಉಚಿತವಾಗಿ ಕೆಲಸ ಮಾಡ್ತಾರೆ ಪತ್ರಕರ್ತರು. ಬಿಟ್ಟು ಬಿಡಿ, ನೀವು ಕೃಷಿ ಕೆಲಸ ಮಾಡ್ರಿ, ಯಾಕೆ ಪತ್ರಿಕೆ ಮಾಡ್ತೀರಿ ನೀವು? ನಿಮ್ಗೆ ಹೇಳಿದ್ರೆ ಯಾರಾದ್ರೂ ಆರ್ ಎನ್ ಅಂತ ಪತ್ರಿಕೆ ಮಾಡ್ರಿ ಅಂತ ಇಲ್ವಲ್ಲ? ಹೌದಾ ಸರ್? ನಿಮ್ಗೆ ಯಾರು ಸಂಪಾದಕರ ಯಾರು ಮನೆ ಮಾಡ್ಕೊಂಡು ಇದ್ರ ಇಲ್ವಲ್ಲ? ನಿಮಗೆ ನೀವೇ ಸಂಪಾದಕರಾಗಿದ್ದೀರಿ, ಯಾಕೆ ಆಗ್ತೀರಿ? ದಯಮಾಡಿ ಬಿಟ್ಬಿಡಿ, ಸಾಧ್ಯ ಇಲ್ಲ ಸರ್ ಅದು. ಯಾಕೆಂದ್ರೆ ಪತ್ರಕರ್ತ ಕಂಡ ತಕ್ಷಣ ಸಿ ಎಂ ನಮಸ್ಕಾರ ಅಂತಾನೆ, ಎಸ್ ಪಿ ನಮಸ್ಕಾರ ಅಂತಾನೆ, ಡಿ ಸಿ ನಮಸ್ಕಾರ ಅಂತಾನೆ. ಆ ನಮಸ್ಕಾರ ನಮಸ್ಕಾರಕ್ಕೋಸ್ಕರ ಸಂಪಾದಕನಾಗಬೇಕು. ಆದರೆ ಸಂಪಾದಕ ಅನ್ನುವ ಅಕ್ಷರ ಇದೆಯಲ್ಲ, ಅದ್ರ ತಾಕತ್ತು, ಅದ್ರ ಗಟ್ಟಿತನವನ್ನ ಯಾಕೆ ರೂಢಿಸ್ಕೋಬೇಕು ಅಂದ್ರೆ ನಾವು ಬರೆಯುವಂತ ಬರಹಗಳನ್ನು ರೂಢಿಸ್ಕೋಬೇಕು. ಯಾಕೆ ಕರ್ನಾಟಕ ಲೋಕಾಯುಕ್ತಗಳಲ್ಲಿ ಸಂತೋಷ್ ಹೆಗಡೆ ಸರ್ ಅಜರಾಮರವಾಗಿದೆ ಅಂತಂದ್ರೆ, ಸಂತೋಷ್ ಹೆಗಡೆ ಸರ್ ಲೋಕಾಯುಕ್ತರಾಗಿದ್ದಾಗ ಚಡಿ ಹೊಡೆತ ಕೊಡಿಸಿದ್ರು, ಬಿಸಿ ಮುಟ್ಟಿಸಿದ್ರು, ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಹಿಡ್ಕೊಂಡು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿಸಿದ್ರು, ಕಿತ್ತಾಕಿದ್ರು, ಎಂಟು ತಿಂಗಳು ಹತ್ತರು. ಯಾಕೆ? ಭ್ರಷ್ಟಾಚಾರ ಮಾಡಿದ್ನಲ್ಲ, ಹಂಗಾಗಿ ಭ್ರಷ್ಟಾಚಾರಗಳಿಗೆ ಸಿಂಹ ಸ್ವಪ್ನ ಅಂತ ನಾನೇ ಬರ್ದಿದ್ದೇನ್ರಿ, ಬೇರೆಲ್ಲ ನಾನೇ ಬರ್ದಿದ್ದೀನಿ ಟಿವಿಗಳಲ್ಲಿ. ಸಂತೋಷ್ ಹೆಗಡೆ ಸರ್ ಬರ್ತಿರುವಂತ ವಿಜುವಲ್ಸ್ ಗಳನ್ನ ಹಾಕಿ, ಏ ಒಳ್ಳೆ ಮ್ಯೂಸಿಕ್ ಹಾಕ್ಬೇಕು ಅಂತೇಳಿ ಅವನ ವಿಡಿಯೋ ಹೇಳ್ತಿದ್ದ, ರಿಕ್ವೆಸ್ಟ್ ಮಾಡ್ತಿದ್ದೆ, ಒಳ್ಳೇದಾಕಪ್ಪ ವಿಡಿಯೋ. ಯಾಕ್ರೆ ಅಂದ್ರೆ ನನ್ನ ಅಸ್ಮಿತೆ, ನನ್ನ ತಾಕತ್ತನ್ನ ಸಂತೋಷ್ ಹೆಗಡೆ ಸರ್ ಒಬ್ಬ ಅಧಿಕಾರಿಯಾಗಿ ಮಾಡಿದ್ರಲ್ಲ, ಅದು ಖುಷಿ. ಅಂದ್ರೆ ಒಬ್ಬ ಸಂಪಾದಕ ನೈಜವಾಗಿ, ನಿಖರವಾಗಿ, ಸ್ಪಷ್ಟವಾಗಿದ್ದಾಗ ಮಾತ್ರ ಆ ಸಂಪಾದಕನಿಗೆ, ಪತ್ರಕರ್ತನಿಗೆ ಗೌರವ ಇರುತ್ತೆ ಹೊರತು ಬಕೆಟ್ ಹಿಡಿದ್ರೆ ಅಲ್ಲ, ನಮಸ್ಕಾರ ಮಾಡಿದ್ರಲ್ಲ, ಉಜುರ್ ಹಿಡಿದ್ರಲ್ಲ, ಕಾರ್ಡ್ ತೋರಿಸಿ ಟೆಂಡರ್ ಕೆಲಸ ತಗೊಂಡ್ರೆ ಅಲ್ಲ, ಸರ್ ನಮಸ್ಕಾರ ಅಂದ್ರಲ್ಲ, ರಾಜಕಾರಣಿಗಳ ಹಿಂದೆ ಅಣ್ಣ ಅಂದ್ರಲ್ಲ. ದಯಮಾಡಿ ಯಾವುದೇ ಸಂಪಾದಕರ, ಪತ್ರಕರ್ತರ, ರಾಜಕಾರಣಿ ಅಣ್ಣ ಅನ್ನಕ್ ಹೋಗ್ಬೇಡ್ರಿ, ಸರ್ ಅಂತ ಕರೀರಿ. ನಿಮ್ಮ ಅಣ್ಣ ಅವನು, ನಿಮ್ಮ ಅಣ್ಣ ಅಂದ್ರೆ ಅಲ್ವಲ್ಲ. ಯಾವತ್ತೂ ಹಣ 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 ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತೀವೋ ನಮ್ಮ ದೂರ ಇರ್ತಾನ ಅವನು, ಹೌದಲ್ಲ? ನೀವು ನೋಡ್ರಿ, ಯಾವ್ದು ಸಣ್ಣ ಒಂದು ಫಲಾನುಭವಿ ಆಗ್ರಿ ನೀವು ಪತ್ರಕರ್ತರು, ಒಂದ್ ಸಣ್ಣ ಫಲಾನುಭವಿ ಮಾಡಿ ಸಾಕು ಸರ್, ಏನ್ ನೆಗ್ಲೆಕ್ಟ್ ಮಾತಾಡ್ತಾರೆ. ನಾನಿಲ್ವಲ್ಲ, ನೋ ವೇ. ಯಾವ ಪತ್ರಕರ್ತ ನೈಜವಾಗಿ, ನಿಖರವಾಗಿ, ನಂಬಿಕೆಯಿಂದ ಸ್ಪಷ್ಟವಾಗಿ ಅಕ್ಷರಗಳನ್ನ ಬರೆದ ಹೋಗ್ತಾನೋ ನಿಮ್ಮನ್ನ ಸ್ಪಷ್ಟವಾಗಿ ಗುರುತಿಸ್ತಾರೆ. ಅದಕ್ಕೆ ಸೂಕ್ಷ್ಮ ಉದಾಹರಣೆ ಗೊತ್ತಾ? ಎಂ ಸಿ ಶೋಭಾ ಮೇಡಮ್ ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರಿಪಬ್ಲಿಕ್ ಕನ್ನಡ ಪತ್ರಿಕೆ ಸಂಪಾದಕರಾಗಿದ್ದಾರೆ. ಚಪ್ಪಳ ದೊಡ್ಡಿ ಒಂದು.
ವಿಶೇಷ ಹೆಣ್ಮಕ್ಳು ದೊಡ್ಡ ಚಪ್ಪಾಳೆನ. ಗಂಡಸರೇ ಇರುವಂತ ಕಾಲಘಟ್ಟಗಳಲ್ಲಿ ಮಹಿಳಾ ಸಂಪಾದಕರಾಗಿದ್ದಾರೆ ಅಂದ್ರೆ ಆ ಎಂ ಸಿ ಶೋಭರ್ ಅವರು ಕೇವಲ ಸುವರ್ಣ ನ್ಯೂಸ್ ನಲ್ಲಿ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಕೆಲಸ ಮಾಡ್ಕೊಂಡ್ರು ಡೆಸ್ಕ್ ಅಲ್ಲಿ. ಯಾರಿಗೂ ಗೊತ್ತೇ ಇಲ್ಲ ಅವರು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯರು ಕೂಡ ಇವತ್ತು ಯಾಕೆ ಅವರ ಹೆಸರು ಪ್ರಸ್ತಾಪ ಮಾಡ್ತೇನೆ ಅಂದ್ರೆ, ಮಹಿಳೆಯರು ಕೂಡ ಸಂಪಾದಕರಾಗಬಹುದು ಅಂದ್ರೆ ಹೆಂಗಿರಬಹುದು ಅಂತ ತೋರಿಸ್ತಾರೆ ಅವರು. ತುಂಬಾ ಜನ ಗಂಡಸರು ಹೆಂಗಸರ ಮೇಲೆ ಪೇಪರ್ ಮಾಡಿರ್ತಾರೆ, ನೀವು ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಬೈತಿರ್ತಾರೆ. ಮಾಡಿ ಸರ್, ತಪ್ಪಲ್ಲ. ಆದ್ರೆ ನಿಮ್ ಹೆಂಡತಿಗೆ ಬರೆದನ್ನ ಕಲ್ಸಿ ನೀವು. ತುಂಬಾ ಜನ ಹೆಣ್ಮಕ್ಳು ಸರ್, ಹೆಣ್ಮಕ್ಳು ಸಮೇತ ಪೇಪರ್ ಸಂಪಾದಕರು ಮಾಲೀಕರು ಹೆಂಡತಿ ಇರ್ತಾರೆ, ಎಲ್ಲ ಮೇಂಟೈನ್ ಎಲ್ಲ ಇವರು ಗಂಡಸರು ಮಾಡ್ತಿರ್ತಾರೆ, ತಪ್ಪಲ್ಲ. ಆ ಸಾಂವಿಧಾನಿಕ ಅಧಿಕಾರ ಬಿ ಆರ್ ಅಂಬೇಡ್ಕರ್ ನಿಮಗೆ ಕೊಟ್ಟಿದ್ದಾರೆ. ಆದರೆ ಅವರಿಗೆ ಬರೆದನ್ನ ಕಲಿಸಿ, ಕನಿಷ್ಠ ಪಕ್ಷ ನಿಮ್ಮ ಮನೆ ಬರುವಂತ ಪೇಪರ್ ಅಂದ್ರೆ ಓದಿಸಿ ಸರ್ ಹೆಣ್ಮಕ್ಳಿಗೆ, ಹೌದಲ್ವಾ? ಕೈ ಎತ್ತರಿ ಯಾರ್ಯಾರು ಹೆಣ್ಮಕ್ಳು ಸಂಪಾದಕರಾಗಿದ್ದಾರೆ ನೀವು ಇಲ್ಲಿ ಅಂತ. ಮನೆಯೊಳಗೆ ಸಂಪಾದಕರು ಬೇರೆ, ನನ್ನ ಹೆಂಡತಿನ ಕೂಡ ಓನರು, ನಾನ್ ಸಂಪಾದಕ. ಈ ನಗರವಾಣಿ ಪತ್ರಿಕೆ ದಿನಪತ್ರಿಕೆ ನಡೆಸ್ತಾ ಇದ್ದೇನೆ. ನನ್ನ ಹೆಂಡತಿ ಶ್ರುತಿ ಅಂತೇಳಿ, ಎಂ ಕಾಮ್ ಬಿ ಎಡ್. ನಾನು M A journalism, M A political, B Ed, L L B, diploma journalism, diploma Kannada, present ಜಾನಪದ ಪ್ರವಾಸೋದ್ಯಮ ಓದ್ತಿದ್ದೀನಿ. ಎಂಟು ಡಿಗ್ರಿ ಮಾಡಿದ್ದೀನಿ ನಾನು. ನನಗೆ ಎಷ್ಟು ಗೊತ್ತಿರಬೇಡ ಹಂಗಾರೆ. ನಾಲ್ಕು ಅಕ್ಷರ ಓದ್ಕೊಂಡು ಬಂದಿರಲ್ಲ, ಎಸ್ ಎಲ್ ಸಿ ಪಾಸ್ ಆಗಲ್ಲ ಅಂತ ಸಂಪಾದಕರಾಗ್ತಿರಲ್ರಿ. ನನಗೆ ಎಷ್ಟು ಇರಬಾರ್ದು, ಎಂಟು ಡಿಗ್ರಿ ಮಾಡ್ಕೊಂಡು ಬಂದ್ರೆ ನನಗೆ. ಓದ್ರಿ ನೀವು ಕನಿಷ್ಠ ಪಕ್ಷ, ಕನಿಷ್ಠ ಪಕ್ಷ ಡಿಪ್ಲೊಮಾ ತಗೊಂಡ್ರಿ ನೀವು. ಪತ್ರಿಕೆ ಪತ್ರಿಕೋದ್ಯಮ ಅನ್ನೋದಕ್ಕೆ ಶಕ್ತಿ ಬರುತ್ತೆ ನಿಮಗೆ. ಸುಮ್ಮನೆ ಬಂದ್ವಿ, ಕುತ್ಕೊಂಡ್ವಿ, ಸಂಘಟನೆ ಟ್ಯಾಗ್ ಹಾಕೊಂಡ್ವಿ, ಸ್ಟೈಲ್ ಫೋಟೋ ತೆಗೆಸ್ಕೊಂಡ್ವಿ, ಓದ್ವಿ ಅಂತಂದ್ರೆ ದಯಮಾಡಿ ಮಾಡಬೇಡಿ, ದಯಮಾಡಿ ಮಾಡಬೇಡಿ. ಯಾಕೆ ನಿಮಗೆ ಆ ಮಾತು ಹೇಳ್ತೀನಿ ಅಂದ್ರೆ, ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಜ್ಞಾನವನ್ನು ತುಂಬಿಕೊಂಡು ಹೋಗ್ಬೇಕು ನೀವು, ಶೋಕಿನಲ್ಲ. ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬ ಪತ್ರಕರ್ತರ ಹಿಂದೆ ಒಂದ್ ಎಂಟತ್ತು ಕಣ್ಣುಗಳ ಹಿಂದೆ ಆಡ್ಸುತ್ತೆ, ಕಣ್ಣಾಡ್ಸುತ್ತೆ, ಗೊತ್ತಾ ನಿಮಗೆ? ನನ್ ಮೇಲೆ ಕಣ್ಣಿಕ್ಕಿದ್ರು ಬೆಳಿಗ್ಗೆ, ನನ್ ಮೇಲೆ ಅರಸು ಇಲ್ಲಿ ಹೋಗ್ತಿರಲ್ಲ ಅಂತ ಮೆಸೇಜ್ ಮಾಡಿದ್ರು. ನಾನು ರಿಪ್ಲೈ ಕೊಟ್ಟೆ, ಅವ್ರು ಟಕ್ ಅಂತ ರಿಪ್ಲೈ ಕೊಟ್ಟೆ. ಸೊ ನೀವು ಯಾವತ್ತು ಅಧ್ಯಯನ ಮಾಡ್ತೀರಿ, ಓದ್ತೀರಿ, ಬರಿತೀರಿ, ನೀವು ಯಾವತ್ತು ನಿಮ್ಮ ಎಂ ಎಲ್ ಎ ನಿಂತು ಪ್ರಶ್ನೆ ಕೇಳ್ತೀನಿ, ಕೆಲಸ ಏನೋ ಆ ಕೆಲಸ ಮಾಡೋದು ಕೇಳ್ತಿರೋ, ನೀವು ನಿಜವಾದ ಪತ್ರಕರ್ತರಾಗ್ತೀರಿ. ಅದಕ್ಕೆ ಪತ್ರಿಕೆಗಳು, ಟಿವಿಗಳು, ಡಿಜಿಟಲ್ ಮಾಧ್ಯಮಗಳು ಎಷ್ಟು ವೇಗವಾಗಿದ್ದಾವೆ ಅಂತಂದ್ರೆ, ಪತ್ರಿಕೆಗಳನ್ನು ಸುದ್ದಿ ಬರೋದು ನೀವು ತೋರ್ಸಕ್ಕೆ ಇಪ್ಪತ್ನಾಲ್ಕು ಗಂಟೆ ಬೇಕು. ಟಿವಿಗಳಲ್ಲಿ ಎರಡು ನಿಮಿಷ ಸಾಕು. ಡಿಜಿಟಲ್ ಮೀಡಿಯಾದಲ್ಲಿ, ವಾಟ್ಸಪ್ ಅಲ್ಲಿ ನಾನು ಮಾತಾಡ್ತಿರೋ ಭಾಷೆ ಲೈವ್ ಹೊಡಿಬೋದು ನೀವು ಇವಾಗ, ಹೌದಲ್ಲ? ಲೈವ್ ಕೊಡ್ಬೋದು. ಅಂದ್ರೆ ಡಿಜಿಟಲ್ ಮೀಡಿಯಾ ಇರೋ ಒಂದು ಶಕ್ತಿ ನಿಮ್ಮೆಲ್ಲರ ಕೈಲೂ ಇದೆ. ಹಾಗಾಗಿ ನೀವು ಜ್ಞಾನವಂತರು, ಬುದ್ಧಿವಂತರು, ಶಕ್ತಿವಂತರು ಆದ್ರೆ ಮಾತ್ರ ಇವತ್ತು ರಾಜ್ಯ ಉದ್ಧಾರ ಆಗುತ್ತೆ ಹೊರತು ಇಲ್ಲ ಅಂದ್ರೆ ನೀವೇನು ಮಾಡಕ್ಕಾಗಲ್ಲ. ಪತ್ರಕರ್ತರು ಸತ್ರ ಜಸ್ಟ್ ಒಂದು ಕಾಲಂ ನ್ಯೂಸ್ ಚೇತನ್ಜಿ, ಒಂದು ಕಾಲಂ ನ್ಯೂಸ್ ಆಗುತ್ತಷ್ಟೇ. ಇಂಥ ಪತ್ರಕರ್ತ, ಹಿರಿಯ ಪತ್ರಕರ್ತರ ಅವಾರ್ಡ್ ತಗೊಂಡಿದ್ದು ಮೃತಪಟ್ಟ ಅವ್ರ ಸಂತಾಪಗಳು, ಇಂತಿ ನಿಮ್ಮ ಪ್ರೀತಿಯ ಸಂಪಾದಕರು ಮುಗಿತಾರೆ ಕೆಲಸ, ಹೌದಲ್ವಾ? ನೀವು ಯಾವತ್ತು ಅಧ್ಯಯನ ಮಾಡ್ತೀರಿ ಅವತ್ತು ಗಟ್ಟಿ ಬೀಜ ಹಾಕ್ತೀರಿ. ನೋಡ್ರಿ ನೀವು ರೈತರು ನೋಡ್ರಿ ಎಷ್ಟು ಚೆನ್ನಾಗಿ ಚೆನ್ನಾಗಿ ಅಲ್ಲಾಡ್ಸಲ್ಲ ಗಟ್ಟಿ ಬೀಜಗಳಲ್ಲಿ ಬಿತ್ಕೊಂಡ್ ಬರ್ತಾರೆ.
ಗಟ್ಟಿ ಬೀಜಗಳನ್ನು ಬಿತ್ಕೊಂಡ್ ಬರ್ತಾರೆ. ನೀವೆಲ್ಲರೂ ಕೂಡ ಗಟ್ಟಿ ಬೀಜಗಳಾಗಬೇಕು ಅನ್ನುವ ಆಸೆ ನಮ್ಮದು ಅಂತ ನಾನು ಕೂಡ ಹೇಳ್ತಾ, ನಾನು ಕೇವಲ ಒಂದೇ ಕಾರ್ಯಕ್ರಮಕ್ಕಲ್ಲ, ಸೊ ನಾನು ವಿಶೇಷವಾಗಿ ಪರಿಸರದ ಬಗ್ಗೆ ಅಧ್ಯಯನ ಮಾಡ್ತಿದ್ದೇನೆ, ವನ್ಯಜೀವಿಗಳ ಬಗ್ಗೆ, ಜಾನಪದದ ಬಗ್ಗೆ, ಬುಡಕಟ್ಟಿನ ಬಗ್ಗೆ, ವಿಶೇಷವಾಗಿ ಪತ್ರಿಕೋದ್ಯಮ ಬಗ್ಗೆ. ಯಾಕೆಂದ್ರೆ ಇಪ್ಪತ್ತೈದು ವರ್ಷಗಳ ಕಾಲ ಕಾಯಕವನ್ನು ಮಾಡಿದ್ದೇನೆ, ಸಂಬಳ ತಗೊಂಡು ಕೆಲಸ ಮಾಡಿದ್ದೇನೆ, ಫ್ರೀಯಾಗಿ ಕೆಲಸ ಮಾಡಿದ್ದೇನೆ, ಜಾಹೀರಾತುಗಳನ್ನು ಕೊಟ್ಟು ಸಂಬಳ ತಗೊಂಡಿದ್ದೇನೆ. ಎಷ್ಟೋ ಸಲ ನನಗೆ ಬರುವ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಸಂಬಳಕ್ಕಿಂತ ಸರ್ ಒಂದು ಲಕ್ಷ ರೂಪಾಯಿ ನಾನು ಯಾಡ ತಗೊಂಡಿದ್ದೇನೆ. ಖುಷಿ ಅಲ್ವಾ? ಅವಾಗ ಅರ್ಥ ಆಗುತ್ತೆ ಪತ್ರಕರ್ತನು ಕೂಡ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡಬೇಕು ಅಂತ. ತುಂಬಾ ಜನ ಸ್ಟಿಚರ್ಸ್ಗಳು ಕೆಲಸ ಮಾಡ್ತೀರಿ ನೀವು, ತುಂಬಾ ಜನ ತಲುಪರ್ದಿರ್ತೀರಿ, ಬಹಳ ದಡ್ಡಿರ್ತೀರಿ ಕಣ್ರಿ, ಬಹಳ ದಡ್ಡಿರ್ತೀರಿ, ದಯಮಾಡಿ ಹೋಗ್ಬೇಡಿ ನೀವು. ಒಂದು ವಾರಕ್ಕೆ ಒಂದು ವಿಶೇಷ ವರದಿ ಹೊಡೆಯಿರಿ ನೀವು, ಒಂದೇ ಒಂದು ವಿಶೇಷ ವರದಿ, ಹೌದಲ್ವಾ? ಅಂದ್ರೆ ನೆಗೆಟಿವ್ ವರದಿ, ಪಾಸಿಟಿವ್ ಅಲ್ಲ. ಸಮಸ್ಯೆಗಳ ಬಗ್ಗೆ ಅಧ್ಯಯನಾತ್ಮಕವಾದಂತ ವರದಿಯನ್ನ ಮಾಡಿ ನೀವು. ಗ್ರಾಮ ಪಂಚಾಯತಿ ವಿರುದ್ಧ ಒಂದು ವರದಿ ಬರೋದ್ರಿ, ಗ್ರಾಮ ಪಂಚಾಯತಿ ಲೂಟಿ ಮಾಡ್ದಂಗೆ ಇಡೀ ಭಾರತ ನರೇಂದ್ರ ಮೋದಿ ಅವರು ಕೂಡ ಲೂಟಿ ಮಾಡಲ್ಲ, ಗ್ರಾಮ ಅಷ್ಟು ಲೂಟಿ ಮಾಡ್ತಾರೆ. ಬರೀ ನೀವು ಅದನ್ನ ಬಿಟ್ಬಿಟ್ಟು ಪಂಚಾಯತಿ ಪಿ ಡಿ ಒಗಳ ಮುಂದೋಗಿ ಸರ್ ಮುನ್ನೂರು ಇನ್ನೂರು ಅಂದ್ಬಿಟ್ರೆ ಅಲ್ಲಿ ಬಿದ್ದೋಗ್ಬಿಡ್ತೀರಿ. ಹಂಗ್ ಮಾಡಬೇಡಿ. ನನಗೆ ಗೊತ್ತು ಎಷ್ಟು ಜನ ಇನ್ನೂರು ಮುನ್ನೂರು ಸಾವಿರ ರೂಪಾಯಿಗೆ ಕೈ ಮುಗಿತೀರಿ ಅಂತ. ಕೈ ಮುಗಿಬೇಡಿ ನೀವು, ನಿಮ್ಮ ಕೈಯಲ್ಲಿರುವ ಒಂದು ಶಕ್ತಿಯನ್ನು ಬರ ತೋರಿಸಿ ಅವನು ಸರ್ ದಯಮಾಡಿ ಬರೀಬೇಡಿ ಸರ್ ಅಂತಾನೆ. ಕಮಿಟ್ ಆಗಬೇಡಿ, ರಾಜಿ ಆಗ್ಬೇಡಿ ನೀವು. ಜೀವಮಾನದಲ್ಲಿ ಯಾವತ್ತೂ ಕೂಡ ರಾಜಿ ಆಗ್ಬೇಡಿ. ಬಂಗ್ಲೆಗಳ ರಾಜಿ ಆಗಿಲ್ಲ ಇವತ್ತು, ರಾಜಿ ಆಗಿಲ್ಲ, ರಾಜನಾಗಿದ್ದಾನಂತ ಅದಕ್ಕೆ ಸೇರಿರೋದು ನೀವು. ನಾನು ಕೂಡ ರಾಜ ಅಲ್ಲ, ಯಾಕೆಂದ್ರೆ ನನ್ನ ಗುರುಗಳು ಇಂತರು, ಸಂತೋಷ ಹೆಗಡೆ ಅಂತವ್ರು. ನನ್ನ ನೆಚ್ಚಿನ ಗುರುಗಳು ಯಾರು ಗೊತ್ತಾ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಹಾಪ್ರಭುಗಳು ನನಗೆ ಪರಮ ಗುರು ನನಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನನಗೆ, ದೇವರಾಜ ಅರಸು ನನಗೆ. ಹೌದಾ? ನೀವಂತ ಪುಸ್ತಕ ಕನಿಷ್ಠ ಪಕ್ಷ ಪುಸ್ತಕವನ್ನಾದ್ರೂ ಓದಿ, ಬೇಡ ಬೇಡ ಅಂತಾನೆ ಪ್ರತಿದಿನ ಬರುವಂತ ದಿನಪತ್ರಿಕೆಯ ಮುಖ್ಯಾಂಶಗಳನ್ನಾದ್ರೂ ಓದಿ ಅಂತ ಮನವಿ ಮಾಡ್ಕೊಂತ ಇಂಥದ್ದೊಂದು ಸಂದರ್ಭಗಳಲ್ಲಿ ಮಾತಾಡಕ್ಕಂತ ಅವಕಾಶ ಕೊಟ್ಟಂತ, ವಿಶೇಷವಾಗಿ ತಾಳ್ಮೆಯಿಂದ ಕುಳಿತುಕೊಟ್ಟಂತ ಎಲ್ಲರಿಗೂ ಆ ವಿಶೇಷವಾದಂತ ಅಭಿನಂದನೆಗಳು. ಈ ಕಾರ್ಯಕ್ರಮ ಅತ್ಯಂತ ಶ್ರೇಷ್ಠ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಗಣ್ಯರಿಗೆ ಕೂಡ ಆ ಎಲ್ಲರಿಗೂ ನಮಸ್ಕಾರವನ್ನು ಅರ್ಪಿಸ್ತಾ ಈ ಒಂದು ವಿಚಾರಗೋಷ್ಠಿಗೆ ಅವಕಾಶ ಕೊಟ್ಟಂತ ಬಂಗ್ಲಾ ಮಲ್ಲಿಕಾರ್ಜುನ್ ಮತ್ತು ಹಿನ್ನೆಲೆ ಮುನ್ನೆಲೆಗಿರುವಂತಹ ಎಲ್ಲರಿಗೂ ಶರಣು ಶರಣಾರ್ಥಿ ನಮಸ್ತೆ.
ಬೇಕಾಗಿದೆ, ಯಾವ ರೀತಿಯಾದಂಥ ಒಂದು ಜ್ಞಾನವನ್ನು ಬೆಳೆಸ್ಕೋಬೇಕಾಗಿದೆ ಅನ್ನುವಂಥ ರೀತಿಯಲ್ಲಿ ಜೊತೆಗೆ ಒಂದು ಸಂದೇಶವನ್ನು ಕೊಟ್ಟರು. ಗಟ್ಟಿ ಬೀಜಗಳನ್ನು ನಾವು ಹಾಕಬೇಕು ಅನ್ನೋದು. ಜೋರಾಗಿ ಒಂದು ಚಪ್ಪಾಳೆಯನ್ನು ತಟ್ಟಿ ನೀವು ಅವರಿಗೆ ಮತ್ತೊಮ್ಮೆ. ಅವರಿಗೆ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ವಿಶೇಷವಾದ ರೀತಿಯಲ್ಲಿ ಗೌರವ ಸನ್ಮಾನ. ಸರ್, ನಿಮ್ಮ ಒಂದು ವಿಶೇಷವಾದ ಚಿಂತನೆಗಳು, ನಿಮ್ಮ ಅಭಿಪ್ರಾಯಗಳು, ಆಲೋಚನೆಗಳು ನಮ್ಮ ಈ ಬರಹಗಾರರ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.